ಅಲ್ಲ, ಹಾಂ, ರಾಂಗ್ ಆಗ್ತಾ ಇರೋದು.
ಈ ರಾಂಗ್ ಫುಡ್ ತಿಂತಿರೋದ್ರಿಂದನೇ ರಾಂಗ್ ಎಫೆಕ್ಟ್ ಆಗ್ತಿರೋದು.
ಓಕೆ, ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆಸಿದ?
<laughs> ನ್ಯಾಚುರಲ್ಲೇ.
ಎಸ್.
ಇಲ್ಲಿ ಗ್ರೀನು, ಇಲ್ಲಿ ಗ್ರೀನು ಮತ್ತು ಇಲ್ಲಿ ಯೆಲ್ಲೋ.
ಹ್ಞೂ. ಡಾಕ್ಟರ್ ಬಸವರಾಜ್ ರವರ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿಯ ಪುಸ್ತಕ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಈ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಮಾತ್ರ ನಿಮಗೆ ಈ ಪುಸ್ತಕ ಸಿಗುತ್ತೆ.
See, it's a medical kit.
ಹಾಂ.
ನಿಮ್ಮ ಮನೇಲಿ ಹೆಂಗೆ ಒಂದು ಮೆಡಿಕಲ್ ಕಿಟ್ ಇಟ್ಕೊಂಡಿರ್ತೀರ, ಕೆಮ್ಮಿಗೆ, ಜ್ವರಕ್ಕೆ, ಅದಕ್ಕೆ, ಪೇನ್ ಕಿಲ್ಲರ್ಗೆ ಅಂತೇಳಿ, ಅದೇ ಥರ ನೀವು ಇದನ್ನ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ, ಒಂದೊಂದು ಔಷಧಿ ಟ್ಯಾಬ್ಲೆಟ್ ಇಟ್ಕೊಂಡಿರ್ತೀವಿ. ಹಾಂ.
ಓಕೆ, ಇದು ಇಟ್ಕೊಂಡಾಗ ಏನಾಗುತ್ತೆ, ಇಲ್ಲಿ 150ಕ್ಕಿಂತ ಹೆಚ್ಚಿನ ಕಾಯಿಲೆಗಳಿಗೆ ನಿಮಗೆ ಪ್ರೋಟೋಕಾಲ್ಸ್ ಇದೆ.
ಹ್ಞೂ ಹ್ಞೂ. ಹಾಗೆ ಫೋನ್ ಪೇ ಮಾಡಿದ್ರೆ, ಫೋನ್ ಪೇ ಮಾಡಿರುವಂಥ ಸ್ಕ್ರೀನ್ಶಾಟ್ ಎಲ್ಲ ಕಳಿಸ್ಕೊಟ್ರೆ ನಿಮ್ಮ ಮನೆಗೆ ಪುಸ್ತಕವನ್ನು ನೀವಿರೋಂಥ ಜಾಗಕ್ಕೆ ತಲುಪಿಸುವಂಥ ಕೆಲಸವನ್ನು ಕೂಡ ಬಸವ ಅಕಾಡೆಮಿ ಮಾಡ್ತಾ ಇದೆ.
ತುಂಬ ಜನಕ್ಕಾಗೋದು ಪಿತ್ತ ನೇಚರಿಂದ.
ಹೀಟನ್ನು ಹ್ಞೂ
ಹೌದು, ನಾರ್ಮಲಿ ಪಿತ್ತ ನೇಚರ್ ಇರೋರು ಒಂದು 40 ವರ್ಷ ರೀಚ್ ಆಗೋದ್ರೊಳಗೆ ಬಾಂಡಿ ಆಗಿಬಿಡ್ತಾರೆ.
ಹ್ಞೂ ಆಗ್ಬಿಡ್ತಾರೆ.
ಇಟ್ಸ್ ಅವ್ರ ದೇಹ ಪ್ರಕೃತಿ
ಹ್ಞೂ, ಅಂದರೆ ಹೀಟಿದ್ರೆ ಬೇಗ ಕೂದಲು ಉದುರುತ್ತೆ.
ಅಷ್ಟೇ.
ಓಕೆ, ಹಾಂ, <laughs> Okay.
You have to accept that.
But ಅದನ್ನ ಹೀಟ್ನ ಹೆಂಗೆ ಕೂಲ್ ಮಾಡ್ಕೊಳ್ಳೋದು? ನಿಮ್ಮ ಕಲರ್ ಥೆರಪಿನಲ್ಲಿ ಹೇಗಿದೆ ಚಿಕಿತ್ಸೆ ಇದು?
ಅಲ್ಲ, ಅದನ್ನು ಫೋರ್ಸ್ಫುಲಿ ಮಾಡಲೇಬಾರ್ದು. ನಿಮ್ಮ ದೇಹದ ಪ್ರಕೃತಿನೇ ಪಿತ್ತ ಅಗ್ರೆಸಿವ್ ಆಗಿತ್ತು ಅಂತಂದರೆ, ಬಾಡಿ ಹೀಟ್ ಇತ್ತು ಅಂದರೆ ಅದು ನಿನ್ನ ಬಾಡಿ ಕಾನ್ಸ್ಟಿಟ್ಯೂಷನ್ ಆಗಿರೋದ್ರಿಂದ ಹಾಗೆ ಬಿಟ್ಬಿಡಿ.
ಹೌದಾ? ಓಕೆ. ಹಾಂ. ಹ್ಞೂ ಹ್ಞೂ.
ಅದಕ್ಕೇನು ಸೊಲ್ಯೂಷನ್ ಉದುರುತ್ತೆ, ಏನು ಮಾಡೋಕ್ಕಾಗಲ್ಲ.
ಕೂದಲು ಉದುರಾಗುತ್ತಲ್ಲ ಸರ್? ಬಟ್ ನಿಮ್ಮ ಥರ ಬರಬೇಕು ಅಂದರೆ.
ಬಟ್ ಇನ್ನೂ ಕೆಲವರಿಗೆ
ಹಾಂ
ವಿತ್ ಲೈಫ್ ಸ್ಟೈಲ್ ಆ್ಯಂಡ್ ಫುಡ್ಡಿಂದ ಬಾಡಿನಲ್ಲಿ ಹೀಟ್ ಇಂಡ್ಯೂಸ್ ಆಗಿರುತ್ತೆ.
ಹಾಂ ಹಾಂ ಹಾಂ.
Excessive travel, excessive stress, okay, and some water ಇರ್ಬೋದು, ಫುಡ್ ಇರ್ಬೋದು, ಬಾಡಿನಲ್ಲಿ ಹೀಟನ್ನು ಇಂಡ್ಯೂಸ್ ಮಾಡಿರುತ್ತೆ.
okay. Stress, water ಹ್ಞೂ ಹ್ಞೂ ಹ್ಞೂ
ಅದರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಅವರು ಎರಡು ತೋರು ಬೆರಳು ಉಗುರು ಕೆಳಗಡೆ ನೀವು ಗ್ರೀನ್ ಕಲರ್ ಹಚ್ಚಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ.
ವಿತಿನ್ 1 ವೀಕಲ್ಲಿ ಬಾಡಿ ಹೀಟ್ ಕಡಿಮೆ ಆಗುತ್ತೆ, ಹೇರ್ ಫಾಲನ್ನು ಅದು ಪೂರ್ತಿ ಸ್ಟಾಪ್ ಆಗಲ್ಲ, ಕಂಟ್ರೋಲಿಗೆ ಬರುತ್ತೆ,
ಹಾಂ, ಕಂಟ್ರೋಲ್ ಆಗುತ್ತೆ. 10-20 ವರ್ಷ ಉದುರೋದು 25 ವರ್ಷ ಆದ್ಮೇಲೆ ಉದುರುತ್ತೆ.
ಹಾಂ, ಕಡಿಮೆ ಆಗುತ್ತೆ.
ಹಾಂ ಅಲ್ವಾ?
ಬಟ್ ಇನ್ನೊಂದು ರೂಟ್ ಕಾಸ್ ನಾನು ನೋಡಿದ ಪ್ರಕಾರ ಈಗಿನ ಮಕ್ಕಳಲ್ಲಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ.
ಹ್ಞೂ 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 ಹ್ಞೂ
ಬಾಡಿಗೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ಸಿಕ್ಕಿರಲ್ಲ.
ಹ್ಞೂ
ಬಾಡಿ ತುಂಬ ಬುದ್ಧಿವಂತ, ಅದಕ್ಕೆ ಯಾವಾಗ ನ್ಯೂಟ್ರಿಷನ್ ಕಮ್ಮಿ ಆಗುತ್ತೋ ವೈಟಲ್ ಆರ್ಗನ್ಸಿಗೆ ನ್ಯೂಟ್ರಿಷನ್ ಕಮ್ಮಿ ಮಾಡಲ್ಲ, ಆ್ಯಸ್ ಯೂಶುವಲ್ ಕೊಡುತ್ತೆ.
ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಬಟ್ ಸ್ಕಿನ್ನು ಏರಿಗೆ ನ್ಯೂಟ್ರಿಷನ್ ಕಮ್ಮಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓ, ಹ್ಞೂ,
ಸೊ ಆವಾಗ ಸ್ಕಿನ್ ನೆರಿಗೆ ಬರುತ್ತೆ, ಮತ್ತು ಏರ್ ತಿನ್ನಾಗುತ್ತೆ, ಬ್ರಿಟಲ್ ಆಗುತ್ತೆ, ಫಾಲ್ ಆಗುತ್ತೆ.
ತಿನ್ನಾಗ್ತಾ ಬರುತ್ತೆ. ಹಾಂ, Okay.
So you have to enrich the vitamins and minerals.
ಹ್ಞೂ ಹ್ಞೂ.
ಆ ಪೋಷಕಾಂಶಗಳ ಭರಿತ ಆಹಾರನ ನೀವು ದೇಹಕ್ಕೆ ಕೊಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಅದು ಕಡಿಮೆ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಗಟ್ಟಿ ಆಗ್ತಾ ಹೋಗುತ್ತೆ, ಉದುರೋದು ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ, ಬಟ್ ಅದನ್ನು ತುಂಬ ಜನ ಈಗಿನ ಯುವಜನತೆ ಏನು ಮಾಡ್ತಿದ್ದಾರೆ ಅಂದರೆ ಓವರ್ ಸಪ್ಲಿಮೆಂಟ್ ಕೊಡ್ತಾರೆ.
ಹ್ಞೂ
ಅದು ಇನ್ನೊಂದು ಥರ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಆಲ್ವೇಸ್ ಸಪ್ಲಿಮೆಂಟ್ಸು ಆಹಾರ ಮುಖಾಂತರ ಇರಬೇಕೆ ಹೊರತು ಮಾತ್ರೆ ಮುಖಾಂತರ ಇರಬಾರ್ದು.
ಹೊರತು Correct correct correct.
ಯಾವಾಗೋ ಎಮರ್ಜೆನ್ಸಿಲಿ ಸ್ವಲ್ಪ ಮಾತ್ರೆ ತಗೊಂಡ್ರು ಫೈನ್, ಸಪ್ಲಿಮೆಂಟ್ ಮಾತ್ರೆಗಳು. ಬಟ್ ಅದೇ ಸಪ್ಲಿಮೆಂಟ್ ಮಾತ್ರೆನ ಪದೇ ಪದೇ ರಿಪಿಟೇಟಿವ್ ಮಾಡಿದಾಗ ಅಡ್ವರ್ಸ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಡಾಕ್ಟರ್ಸ್ ಅಷ್ಟೇ, ಮಾತ್ರೆ ಕೊಡ್ಬೇಕಾದ್ರೆ ಮಲ್ಟಿವಿಟಮಿನ್ ಮಾತ್ರೆನ 2 ವಾರಕ್ಕೆ, 3 ವಾರಕ್ಕೆ, 1 ತಿಂಗಳಿಗೆ ಅಂತ ಕೊಡ್ತಾರೆ.
ಅಷ್ಟೇ ಕೊಡೋದು. ಓವರ್ ಆದಷ್ಟು ಸಮಸ್ಯೆನೇ. ಹಾಂ, ಯಾವುದೇ ಆದರೂ ಕೂಡ.
ಅದು ಯಾವ anything artificial is not good ಅಲ್ವಾ?
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿ, ಜೋಳ, make sure that non hybrid, ದೇಶಿ ತಳಿ ಆಗಿರಬೇಕು.
ಹ್ಞೂ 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 ಹ್ಞೂ
ಆಟೋಮೆಟಿಕ್ಕಾಗಿ ನಿಮ್ಮ ಪೋಷಕಾಂಶ ದೇಹಕ್ಕೆ ಸಿಗುತ್ತೆ, ಹೇರ್ ಫಾಲ್ ಸ್ಟಾಪ್ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಜನಕ್ಕೆ ಇನ್ನೊಂದು ಬಾಡಿ ಹೀಟ್ ಇಂಡ್ಯೂಸ್ ಆಗೋಕ್ಕೆ ಕಾರಣ ಏನಂದರೆ, ಹೈಬ್ರಿಡ್ ಗೋಧಿ ತಿಂತಾರೆ.
ಹ್ಞೂ ಓಕೆ ಓಕೆ
ಹೊರಗಡೆ ಸಿಗೋ ರೆಡಿಮೇಡ್ ಹಿಟ್ಟು ಏನಿರುತ್ತೆ ಅದು ಹೈಬ್ರಿಡ್.
ರೆಡಿಮೇಡ್, ಓಕೆ. ಹಾಂ, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ನೋಡಿ, ಟಕ್ ಅಂತ ಇತ್ಕೊಂಬರೋದು. ಹಾಂ ಹಾಂ
ಪ್ಯಾಕ್ ಅನ್ನೋದಕ್ಕಿಂತ ಜೆನೆಟಿಕಲಿ ಮಾಡಿಫೈಡ್ ಅದು.
ಹ್ಞೂ ಹ್ಞೂ
ನೀವು ಎರೆ ಗೋಧಿ, ಸಾಂಬಾ ಗೋಧಿ, ಜವೆ ಗೋಧಿ, ಈ ಥರ ದೇಶಿ ತಳಿ ಗೋಧಿ ತಿಂದಾಗ ಬಾಡಿ ಅಷ್ಟು ಹೀಟ್ ಆಗಲ್ಲ.
ಓಕೆ. ಹ್ಞೂ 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 ಹ್ಞೂ
ಅದೇ ಹೈಬ್ರಿಡ್ ರೆಡಿಮೇಡ್ ಅಟ್ಟ ತಗೊಂಡಾಗ that induces heat. ಯಾಕಂದರೆ ಈವನ್ ಮಾಡರ್ನ್ ಸೈನ್ಸ್ ಹೇಳುತ್ತೆ, ಅದರಲ್ಲಿ ಗ್ಲೂಟಿನ್ ಅಂತ ಒಂದು ಪ್ರೋಟೀನ್ ಇರುತ್ತೆ, that hurts the ಲಿವರ್ನ ತೊಂದರೆ ಮಾಡುತ್ತೆ ಅಂತ ಹೇಳ್ತಾರೆ.
ಎಸ್. ಹಾಂ ಹಾಂ, gum ಥರ. ಹಾಂ ಹಾಂ ಹಾಂ
ಬಟ್ ಲಿವರ್ ತೊಂದರೆ ಅನ್ನೋದಕ್ಕಿಂತ ಲಿವರ್ ನೀಟ್ ಮಾಡುತ್ತೆ, ಲಿವರಲ್ಲಿರೋ ಬ್ಲಡ್ಡನ್ನು ಕಡಿಮೆ ಮಾಡುತ್ತೆ.
ಹ್ಞೂ ಹ್ಞೂ
ಆವಾಗ ಬಾಡಿ ಹೀಟ್ ಇನ್ಕ್ರೀಸ್ ಆಗಿಬಿಟ್ಟು ಹೇರ್ ಫಾಲ್ ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ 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 ಓಕೆ.
ಆದಷ್ಟು hybrid ಗೋಧಿ ಅವಾಯ್ಡ್ ಮಾಡಿ, ತುಂಬ ಬೇಗನೆ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ.
First ಅವಾಯ್ಡ್ ಮಾಡಿ. ಓಕೆ, ಜೊತೆಗೆ ಕಲರ್ ಹಚ್ಕೋಬೋದಾ?
ಕಲರ್ ಎರಡು ಗ್ರೀನ್ ಕಲರ್ ಹಚ್ಬೋದು, ಮತ್ತು ಇಲ್ಲಿ ಯೆಲ್ಲೋ ಕಲರ್,
ಓಕೆ.
ಇಲ್ಲಿ ಯೆಲ್ಲೋ.
ಓಕೆ, ಫೋಕಸ್ ಮಾಡಿ.
ಓಕೆ, ಯೆಲ್ಲೋ, ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿ, ಎರಡು ತೋರು ಬೆರಳು ಉಗುರು ಕೆಳಗಡೆ ಗ್ರೀನ್ ಕಲರ್ ಹಚ್ಚಿ, ಇಲ್ಲಿ ಗ್ರೀನು, ಇಲ್ಲಿ ಗ್ರೀನು, ಮತ್ತು ಇಲ್ಲಿ ಯೆಲ್ಲೋ.
ಹಾಂ, ಎಲ್ಲೋ, ಇಲ್ಲಿ ಎಲ್ಲೋ ಕಲರ್ ಹಚ್ಕೊಳ್ಳಿ. ಹ್ಞೂ, ಎಲ್ಲೋ.
ಇಷ್ಟು ಮಾಡೋದ್ರಿಂದ ನಿಮಗೆ ವಿತಿನ್ ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ.
ಹ್ಞೂ ಹ್ಞೂ
ಈ ಕಲರ್ ಜೊತೆಗೆ ಮೇಕ್ ಶೂರ್ that ನೀವು ಹೈಬ್ರಿಡ್ ಗೋಧಿ ತಿನ್ನಬೇಡಿ, ಹೈಬ್ರಿಡ್ ಅಕ್ಕಿ ತಿನ್ನಬೇಡಿ, ದೇಶಿ ತಳಿ ತಗೊಳ್ಳಿ.
ಹ್ಞೂ ಹ್ಞೂ
ಅಟ್ಲೀಸ್ಟ್ 10 ವರ್ಷಕ್ಕೆ ಹೋಗೋ ಕೂದಲು 15 ವರ್ಷ 20 ವರ್ಷಕ್ಕೆ ಹೋಗುತ್ತೆ.
ಕರೆಕ್ಟ್. ಅಷ್ಟುಗಾರ ಹೋಗಲಿ. ಕೆಲವ್ರು ಅನ್ಕೊಳ್ತಾರೆ ಮದುವೆ ಆಗೋ ಅಷ್ಟು ತನಕ ಇರಲಿ, ಆಮೇಲೆ ಬೇಕು ಉದುರೋಗ್ಬಿಡ್ಲಿ ಅಂತ, ಹಾಗೆ. So
Food plays very important role.
S, ಅಲ್ಲ, ಹಾಂ, ರಾಂಗ್ ಆಗ್ತಿರೋದು.
ಈ ರಾಂಗ್ ಫುಡ್ ತಿಂತಿರೋದ್ರಿಂದನೇ ರಾಂಗ್ ಎಫೆಕ್ಟ್ ಆಗ್ತಿರೋದು.
ಓಕೆ, ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆಸಿದ?
<laughs> ನ್ಯಾಚುರಲ್ಲೇ
ಎಸ್, ಮೊದಲಿಂದ ಇದೇ ಸ್ಟೈಲ ನಿಮ್ಮದು ಹೇರ್ ಸ್ಟೈಲ?
ಸ್ವಲ್ಪ ಶಾರ್ಟು ಮಾಡ್ತೀವಿ, ಇದು ಮಾಡ್ತೀವಿ, ಗುಂಗುರು ಗುಂಗುರೇ ಇದೆ.
ಬಟ್ ಇದೇ ಥರ ಗುಂಗುರು ಗುಂಗುರು. ಓಕೆ, ಒಳ್ಳೆ ಫುಡ್ ತಗೋತೀರಾ ನೀವು ಆ್ಯಕ್ಚುಲಿ?
ಹೊರಗಡೆ ತಿನ್ನಲ್ಲ ಅಷ್ಟೆ.
ತಿನ್ನಲ್ಲ.
<laughs>
That's best medicine. Yes, ಹಾಗಾದರೆ ನೆಕ್ಸ್ಟ್ ಎಪಿಸೋಡಲ್ಲಿ ನೆಕ್ಸ್ಟ್ ಡಿಸೀಸಸ್ ಬಗ್ಗೆ ಮಾತಾಡೋಣ, ಯಾವ ಕಾಯಿಲೆಗೆ ಯಾವ ಬಣ್ಣ ಅಂತ. ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ, ಕಲರ್ ಥೆರಪಿಯ ಪುಸ್ತಕ.